ನಮಸ್ಕಾರ ಸ್ನೇಹಿತರೆ, kadak storyಗೆ ಆತ್ಮೀಯ ಸ್ವಾಗತ.
ಸ್ನೇಹಿತರೆ, ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ನಾವು ಕೆಲಸ ಮಾಡ್ತೇವೆ, ಕಷ್ಟಪಡ್ತೇವೆ. ಆದರೆ ಎಷ್ಟೇ ಕಷ್ಟಪಟ್ಟರೂ ಕೆಲವೊಮ್ಮೆ ನಮಗೆ ನೆಮ್ಮದಿ ಸಿಗುವುದಿಲ್ಲವೇಕೆ? ಕೆಲಸ ಅಂದ್ರೆ ಕರ್ಮ ಮುಖ್ಯವೋ ಅಥವಾ ನಾವು ಪಾಲಿಸುವ ನೀತಿ ಅಂದ್ರೆ ಧರ್ಮ ಮುಖ್ಯವೋ? ಒಂದು ವೇಳೆ ಧರ್ಮವೇ ಇಲ್ಲದೆ ಕೇವಲ ಕರ್ಮವನ್ನು ಮಾಡಿದರೆ ಮನುಷ್ಯನ ಗತಿ ಏನಾಗುತ್ತದೆ ಗೊತ್ತಾ? ಈ ಪ್ರಶ್ನೆಗೆ ಉತ್ತರವಾಗಿ ಮನುಷ್ಯನೊಬ್ಬ ಕತ್ತೆಯಾಗಿ ಬದಲಾದ ಆಘಾತಕಾರಿ ಘಟನೆ ಪುರಾಣದಲ್ಲಿದೆ. ಅದು ಹೇಗೆ ಸಾಧ್ಯ ಅಂತೀರಾ? ಬನ್ನಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಇವತ್ತಿನ ಈ ವಿಶೇಷ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾವು ಜೀವನದಲ್ಲಿ ಏನೇ ಆಗ್ಲಿ ನನ್ನ ಕರ್ಮ ಚೆನ್ನಾಗಿಲ್ಲ ಅಥವಾ ಇದು ನನ್ನ ಕರ್ಮ ಎಂದು ಪದೇ ಪದೇ ಹೇಳ್ತೇವೆ. ಹಾಗಾದ್ರೆ ಅಸಲಿಗೆ ಈ ಕರ್ಮ ಅಂದ್ರೆ ಏನು? ನಾವು ಮಾಡುವ ಪ್ರತಿಯೊಂದು ಕೆಲಸವೂ ಕರ್ಮವೇ. ಆದರೆ ಆ ಕೆಲಸವನ್ನು ನಾವು ಹೇಗೆ ಮಾಡ್ತಿದ್ದೇವೆ? ನಾವು ಮಾಡುವ ಕೆಲಸದಿಂದ ಬೇರೆಯವರಿಗೆ ಒಳ್ಳೆಯದಾಗ್ತಿದೆಯಾ ಅಥವಾ ನೋವಾಗ್ತಿದೆಯಾ ಎನ್ನುವುದು ಧರ್ಮವನ್ನು ನಿರ್ಧರಿಸುತ್ತದೆ. ಇವತ್ತು ನಿಮಗೊಂದು ಅದ್ಭುತವಾದ ಕಥೆಯನ್ನು ಹೇಳಲಿದ್ದೇನೆ. ಒಮ್ಮೆ ಸ್ವತಃ ಧರ್ಮ ಮತ್ತು ಕರ್ಮದ ನಡುವೆಯೇ ದೊಡ್ಡ ಯುದ್ಧ ನಡೆಯಿತು. ಇವರಿಬ್ಬರಲ್ಲಿ ಯಾರು ಗ್ರೇಟ್? ಈ ಪ್ರಶ್ನೆಗೆ ಸ್ವತಃ ದೇವತೆಗಳೇ ಬೆಚ್ಚಿಬಿದ್ದರು. ಬನ್ನಿ, ಈ ರೋಚಕ ಕಥೆಯ ಮೂಲಕ ಜೀವನದ ಶ್ರೇಷ್ಠ ಪಾಠವನ್ನು ಕಲಿಯೋಣ. ವಿವಾದದ ಆರಂಭ. ಒಂದು ದಿನ ಏನಾಯ್ತಂದ್ರೆ, ಧರ್ಮ ಮತ್ತು ಕರ್ಮ ಇಬ್ಬರೂ ಎದುರು ಬದುರಾದರು. ಅಲ್ಲಿ ಶುರುವಾಯ್ತು ನೋಡಿ ಒಂದು ದೊಡ್ಡ ಜಗಳ. ಕರ್ಮ ಹೇಳ್ತು, ನಾನೇ ಶ್ರೇಷ್ಠ, ನಾನಿಲ್ಲದೆ ಹೋದ್ರೆ ಜಗತ್ತಿನಲ್ಲಿ ಒಂದು ಎಲೆಯೂ ಅಲಗಾಡುವುದಿಲ್ಲ. ಆಗ ಧರ್ಮ ನಗುತ್ತಾ ಹೇಳ್ತು, ಇಲ್ಲ, ನಾನೇ ಶ್ರೇಷ್ಠ, ನಾನಿಲ್ಲದಿದ್ರೆ ಜಗತ್ತು ನಾಶವಾಗುತ್ತದೆ. ವಿಷಯ ಎಲ್ಲಿಗೆ ಹೋಯ್ತು ಅಂದ್ರೆ, ಇವರಿಬ್ಬರ ಜಗಳ ಬಿಡಿಸಲು ದೇವಲೋಕದ ಅಧಿಪತಿ ದೇವೇಂದ್ರನ ಬಳಿಗೆ ಹೋಗ್ಬೇಕಾಯ್ತು. ಆದ್ರೆ ಇಲ್ಲೊಂದು ಟ್ವಿಸ್ಟ್ ಇದೆ. ಸ್ವತಃ ಇಂದ್ರನಿಗೂ ಕೂಡ ಇವರಿಬ್ಬರಲ್ಲಿ ಯಾರನ್ನು ದೊಡ್ಡವರು ಎಂದು ಹೇಳಲು ಸಾಧ್ಯವಾಗಲಿಲ್ಲ. ಯೋಚಿಸಿ, ದೇವತೆಗಳ ರಾಜನಿಗೆ ಉತ್ತರ ಗೊತ್ತಿಲ್ಲ ಅಂದ್ರೆ ಈ ಪ್ರಶ್ನೆ ಎಷ್ಟು ಜಟಿಲವಾಗಿರಬಹುದು. ಇಂದ್ರದೇವನು ಗೊಂದಲದಲ್ಲಿದ್ದಾಗ ದೇವಗುರು ಬೃಹಸ್ಪತಿಗಳು ಒಂದು ಉಪಾಯ ನೀಡ್ತಾರೆ. ಭೂಲೋಕದಲ್ಲಿ ವಿಕ್ರಮಾದಿತ್ಯ ಎಂಬ ರಾಜನಿದ್ದಾನೆ, ಆತ ಮಹಾಜ್ಞಾನಿ ಮತ್ತು ನ್ಯಾಯದಾನದಲ್ಲಿ ಎತ್ತಿದ ಕೈ, ಬನ್ನಿ ಎಲ್ಲರೂ ಅಲ್ಲಿ ಹೋಗೋಣ ಎಂದು ನಿರ್ಧರಿಸ್ತಾರೆ. ನೋಡಿ ಸ್ನೇಹಿತರೆ, ದೇವತೆಗಳೇ ಒಬ್ಬ ಮನುಷ್ಯನ ರಾಜನ ಬುದ್ಧಿವಂತಿಕೆಯನ್ನು ನಂಬಿ ಭೂಮಿಗೆ ಬರ್ತಾರೆ ಅಂದ್ರೆ ನಮ್ಮ ಮನುಷ್ಯ ಜನ್ಮ ಎಷ್ಟು ಶ್ರೇಷ್ಠವಾದದ್ದು ಅಲ್ವಾ? ವಿಕ್ರಮಾದಿತ್ಯನ ಆಸ್ಥಾನದಲ್ಲಿ ಇಂದ್ರ, ಬೃಹಸ್ಪತಿ, ಧರ್ಮ ಮತ್ತು ಕರ್ಮ ನಾಲ್ವರೂ ಪ್ರತ್ಯಕ್ಷರಾಗ್ತಾರೆ. ರಾಜನಿಗೆ ವಿಷಯ ತಿಳಿಯುತ್ತದೆ. ಆದರೆ ವಿಕ್ರಮಾದಿತ್ಯನು ತಕ್ಷಣ ತೀರ್ಪು ನೀಡುವುದಿಲ್ಲ. ಬದಲಾಗಿ ಇದನ್ನು ಮಾತಿನಲ್ಲಿ ಹೇಳುವುದಕ್ಕಿಂತ ಪ್ರಾಯೋಗಿಕವಾಗಿ ಸಾಬೀತು ಮಾಡುತ್ತೇನೆ ಎಂದು ಎಲ್ಲರನ್ನೂ ಕಾಡಿಗೆ ಕರ್ಕೊಂಡೋಗ್ತಾನೆ. ಕಾಡಿನಲ್ಲಿ ವಿಕ್ರಮಾದಿತ್ಯ ಒಂದು ಪರೀಕ್ಷೆ ಇಡ್ತಾನೆ. ದಾರಿಯಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿ ನಡ್ಕೊಂಡು ಹೋಗ್ತಿರ್ತಾನೆ. ರಾಜನು ಕರ್ಮಕ್ಕೆ ಹೇಳ್ತಾನೆ, ಹೇ ಕರ್ಮವೇ, ನೀನು ಆ ವ್ಯಕ್ತಿಯ ದೇಹವನ್ನು ಪ್ರವೇಶಿಸು. ಆದರೆ ನೆನಪಿರ್ಲಿ, ಧರ್ಮ ನಿನ್ನ ಜೊತೆ ಬರುವುದಿಲ್ಲ, ಕೇವಲ ಕರ್ಮ ಮಾತ್ರ ಆ ವ್ಯಕ್ತಿಯಲ್ಲಿರಬೇಕು. ಏನಾಗುತ್ತದೆ ನೋಡೋಣ.
ಒಬ್ಬ ಮನುಷ್ಯನ ತಲೆಯಿಂದ ಧರ್ಮ, ನೀತಿ, ನಿಯತ್ತು ಎಲ್ಲವನ್ನೂ ತೆಗೆದುಹಾಕಿ ಕೇವಲ ಕೆಲಸ ಮಾಡುವ ಶಕ್ತಿಯನ್ನು ಮಾತ್ರ ತುಂಬಿದರೆ ಏನಾಗಬಹುದು? ಊಹಿಸಿಕೊಳ್ಳಿ, ಅದು ಡ್ರೈವರ್ ಇಲ್ಲದ ವೇಗವಾದ ಕಾರಿದ್ದಂತೆ. ಕರ್ಮವು ಆ ವ್ಯಕ್ತಿಯನ್ನು ಆವರಿಸಿತು. ಆ ವ್ಯಕ್ತಿ ತನ್ನ ಗುರುವಿನ ದರ್ಶನಕ್ಕೆ ಹೋಗ್ತಿದ್ದ. ಆದರೆ ಅವನ ಬುದ್ಧಿಯಿಂದ ಧರ್ಮ ಮಾಯವಾಗಿತ್ತು. ದಾರಿಯಲ್ಲಿ ಹೋಗುವಾಗ ಅವನಿಗೆ ಯಾವುದು ಸರಿ, ಯಾವುದು ತಪ್ಪು ಎಂಬ ವಿವೇಚನೆಯೇ ಹೊರಟು ಹೋಯಿತು. ಕೇವಲ ಕ್ರಿಯೆ ಮಾತ್ರ ಉಳಿದಿತ್ತು. ಆ ವ್ಯಕ್ತಿ ಗುರುವಿನ ಆಶ್ರಮ ತಲುಪಿದ. ಗುರುಗಳು ಧ್ಯಾನದಲ್ಲಿದ್ದರು. ಧರ್ಮವಿದ್ದಿದ್ರೆ ಆ ಶಿಷ್ಯನು ಗುರುಗಳು ಏಳುವವರೆಗೆ ಕಾಯೋಣ, ಅವರಿಗೆ ತೊಂದರೆ ಕೊಡಬಾರದು ಎಂದು ಯೋಚಿಸ್ತಿದ್ದ. ಆದರೆ ಈಗ ಅವನಲ್ಲಿರುವುದು ಕೇವಲ ಕರ್ಮ, ಅಂದ್ರೆ ಆಕ್ಷನ್. ಅವನಿಗೆ ಗುರುಗಳನ್ನು ಎಬ್ಬಿಸಬೇಕು ಅನಿಸಿತು ಅಷ್ಟೇ. ಅವನು ಗುರುಗಳನ್ನು ಜೋರಾಗಿ ಕೂಗಿದ. ಅವರು ಏಳಲಿಲ್ಲ. ಕೋಪ ಬಂತು. ಪಕ್ಕದಲ್ಲಿದ್ದ ದೊಣ್ಣೆ ತೆಗೆದುಕೊಂಡು ತನ್ನ ಪೂಜ್ಯ ಗುರುಗಳ ತಲೆಗೆ ಜೋರಾಗಿ ಹೊಡೆದ. ನೋಡಿದ್ರ, ವಿವೇಚನೆ ಇಲ್ಲದ ಕರ್ಮ ಎಷ್ಟು ಅಪಾಯಕಾರಿ ಅಂತ. ಧ್ಯಾನದಿಂದ ಎಚ್ಚರಗೊಂಡ ಗುರುಗಳಿಗೆ ಆದ ನೋವಿಗಿಂತ ತನ್ನ ಪ್ರೀತಿಯ ಶಿಷ್ಯನೇ ತನ್ನನ್ನು ಹೊಡೆದ ಎಂಬ ಆಘಾತ ಹೆಚ್ಚು. ಮರುಕ್ಷಣವೇ ಅಲ್ಲಿ ಒಂದು ಪವಾಡ ನಡೆಯಿತು. ಗುರುಗಳು ಕೋಪದಿಂದ, ಮೂರ್ಖ, ವಿವೇಚನೆಯಿಲ್ಲದ ಪ್ರಾಣಿಯಂತೆ ವರ್ತಿಸಿದೆ, ನೀನು ಕತ್ತೆಯಾಗಿ ಹೋಗು ಎಂದು ಶಾಪ ನೀಡಿದರು. ಕ್ಷಣಾರ್ಧದಲ್ಲಿ ಆ ಮನುಷ್ಯ ಕತ್ತೆಯಾಗಿ ಬದಲಾದ. ಇದೇ ನೋಡಿ, ಧರ್ಮವಿಲ್ಲದೆ ಬರೀ ಕೆಲಸ ಮಾಡಿದರೆ ನಾವು ಪ್ರಾಣಿಗಳಿಗೆ ಸಮಾನರಾಗ್ತೇವೆ. ಕತ್ತೆಯಾಗಿ ಬದಲಾದ ಆ ವ್ಯಕ್ತಿ ಓಡಿದ್ದು ಓಡಿ ರಾಜ ವಿಕ್ರಮಾದಿತ್ಯನ ಬಳಿ ಬಂದ. ಆಗ ಧರ್ಮವನ್ನು ಕರೆದು ಹೇಳಿದ ವಿಕ್ರಮಾದಿತ್ಯ, ಹೇ ಧರ್ಮವೇ, ಈಗ ನೀನು ಹೋಗಿ ನಿನ್ನ ಶಕ್ತಿಯನ್ನು ತೋರಿಸು. ಧರ್ಮವೂ ಹೋಗಿ ಆ ಕತ್ತೆಯ ಮನಸ್ಸನ್ನು ಪ್ರವೇಶಿಸಿತು. ಯಾವಾಗ ಧರ್ಮ ಒಳಗೆ ಬಂತೋ ಆ ಕತ್ತೆಗೆ ಪಶ್ಚಾತ್ತಾಪ ಶುರುವಾಯಿತು. ಅಯ್ಯೋ, ನಾನು ನನ್ನ ಗುರುಗಳಿಗೇ ಹೊಡೆದೇನಲ್ಲ ಎಂದು ಕಣ್ಣೀರು ಹಾಕಿತು. ಸ್ನೇಹಿತರೆ, ಯಾವಾಗ ನಮ್ಮಲ್ಲಿ ಧರ್ಮ ಇರುತ್ತೋ ಆಗ ನಮಗೆ ಆದ ತಪ್ಪಿನ ಅರಿವಾಗುತ್ತದೆ. ಅದೇ ಧರ್ಮದ ಶಕ್ತಿ. ಆ ಕತ್ತೆ ಮನೆಗೆ ಹೋಯಿತು. ಅಲ್ಲಿ ಧರ್ಮದ ಪ್ರಭಾವದಿಂದ ಆತನ ಹೆಂಡತಿಗೆ ನಡೆದ ವಿಷಯ ತಿಳಿಯಿತು. ಅವಳು ತನ್ನ ಗಂಡನನ್ನು, ಅಂದ್ರೆ ಕತ್ತೆಯನ್ನು ಕರೆದುಕೊಂಡು ಗುರುಗಳ ಬಳಿ ಬಂದು ಕ್ಷಮೆ ಕೇಳಿದ್ಲು. ಆಗ ಗುರುಗಳು, ಶಾಪ ವಾಪಸ್ ಪಡೆಯಲು ಆಗಲ್ಲ, ಆದರೆ ಯಾವಾಗ ಇವನು ಇಂದ್ರ ಮತ್ತು ಬೃಹಸ್ಪತಿಯನ್ನು ಒಟ್ಟಿಗೆ ನೋಡ್ತಾನೋ ಆಗ ಶಾಪ ವಿಮೋಚನೆ ಆಗುತ್ತದೆ ಎಂದರು. ಆಗ ಆ ಮಹಿಳೆ ಧರ್ಮದ ಮಾರ್ಗದರ್ಶನದಂತೆ ನೇರವಾಗಿ ವಿಕ್ರಮಾದಿತ್ಯನ ಆಸ್ಥಾನಕ್ಕೆ ಬರ್ತಾರೆ. ಅಲ್ಲಿ ಸಾಕ್ಷಾತ್ ಇಂದ್ರ ಮತ್ತು ಬೃಹಸ್ಪತಿ ಇರ್ತಾರೆ. ಅವರನ್ನು ನೋಡಿದ ತಕ್ಷಣ ಆ ಕತ್ತೆಯು ಮತ್ತೆ ಮನುಷ್ಯನಾಗಿ ಬದಲಾಗುತ್ತದೆ. ಮೊದಲು ಹೋದ ಕರ್ಮ ಮನುಷ್ಯನನ್ನು ಕತ್ತೆಯನ್ನಾಗಿ ಮಾಡಿತು. ನಂತರ ಹೋದ ಧರ್ಮ ಕತ್ತೆಯನ್ನು ಮತ್ತೆ ಮನುಷ್ಯನಾಗಿ ಮಾಡಿತು. ಆಗ ವಿಕ್ರಮಾದಿತ್ಯ ಒಂದು ಅದ್ಭುತವಾದ ಮಾತು ಹೇಳ್ತಾನೆ. ಹೇ ಕರ್ಮವೇ, ನೀನು ಶ್ರೇಷ್ಠನಾಗುವುದು ಯಾವಾಗ ಗೊತ್ತಾ? ನಿನ್ನ ಜೊತೆ ಧರ್ಮ ಇದ್ದಾಗ ಮಾತ್ರ. ಧರ್ಮವಿಲ್ಲದ ಕರ್ಮವು ವಿನಾಶಕ್ಕೆ ಕಾರಣ. ಆದರೆ ಧರ್ಮದ ಜೊತೆಗೂಡಿದ ಕರ್ಮವು ಲೋಕಕ್ಕೆ ಕಲ್ಯಾಣವನ್ನು ತರುತ್ತದೆ. ಆದ್ದರಿಂದ ಧರ್ಮವೇ ರಾಜ, ಕರ್ಮ ಅವನ ಸೇವಕನಿದ್ದಂತೆ. ಈ ತೀರ್ಪನ್ನು ಕೇಳಿ ಇಂದ್ರದೇವನೇ ತಲೆಬಾಗಿದ. ಧರ್ಮ ಮತ್ತು ಕರ್ಮ ಇಬ್ಬರಿಗೂ ತಮ್ಮ ಸ್ಥಾನದ ಅರಿವಾಯಿತು.
ಸ್ನೇಹಿತರೆ, ಈ ಕಥೆ ನಮಗೆ ಕೇವಲ ಪುರಾಣವಲ್ಲ, ಇದು ನಮ್ಮ ಜೀವನದ ಕನ್ನಡಿ. ನಾವು ಎಷ್ಟೇ ದುಡ್ಡು ಮಾಡಬಹುದು, ಅದು ಕರ್ಮ. ಆದರೆ ಆ ದುಡ್ಡನ್ನು ನಾವು ಮೋಸದಿಂದ ಮಾಡಿದ್ದರೆ, ಅಂದ್ರೆ ಅಧರ್ಮದಿಂದ, ಅದು ಒಂದಲ್ಲ ಒಂದು ದಿನ ನಮ್ಮನ್ನು ಆ ಕತ್ತೆಯ ಸ್ಥಿತಿಗೆ ತರುತ್ತದೆ. ನಾವು ಮಾಡುವ ಕೆಲಸದಲ್ಲಿ ನಿಯತ್ತು, ಪ್ರೀತಿ ಮತ್ತು ಧರ್ಮವಿದ್ರೆ ಎಷ್ಟೇ ಕಷ್ಟ ಬಂದರೂ ದೇವರು ನಮ್ಮ ಕೈ ಬಿಡುವುದಿಲ್ಲ. ನೆನಪಿಡಿ, ಧರ್ಮೋ ರಕ್ಷತಿ ರಕ್ಷಿತಃ. ಯಾರು ಧರ್ಮವನ್ನು ಕಾಪಾಡುತ್ತಾರೋ ಅವರನ್ನು ಧರ್ಮವೇ ಕಾಪಾಡುತ್ತದೆ. ಈ ವಿಡಿಯೋದಲ್ಲಿನ ವಿಕ್ರಮಾದಿತ್ಯನ ನ್ಯಾಯ ಇಷ್ಟವಾಯ್ತಾ? ಹಾಗಾದರೆ ನಿಮ್ಮ ಜೀವನದಲ್ಲಿ ಧರ್ಮ ಮುಖ್ಯವೋ ಅಥವಾ ಕರ್ಮ ಮುಖ್ಯವೋ ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಇದಕ್ಕಿಂತಲೂ ರೋಚಕವಾದ, ನಿಮ್ಮ ಮೈ ರೋಮಾಂಚನಗೊಳಿಸುವ ಮತ್ತೊಂದು ಸತ್ಯಘಟನೆಯೊಂದಿಗೆ ಬರ್ತೇನೆ. ಅದನ್ನು ಮಿಸ್ ಮಾಡಿಕೊಳ್ಳಬಾರದು ಅಂದ್ರೆ ಈಗಲೇ ನಮ್ಮ ಚಾನೆಲ್ Subscribe ಮಾಡಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಎಲ್ಲರಿಗೂ ಶೇರ್ ಮಾಡಿ. ಜಗದ ಪಾಲಕನನ್ನು ಸ್ಮರಿಸುತ್ತಾ ಕಮೆಂಟ್ ಬಾಕ್ಸ್ನಲ್ಲಿ ಓಂ ನಮೋ ನಾರಾಯಣ ಎಂದು ಬರೆಯಿರಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.